ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ದಿಲ್ಲಿ ಮುಖ್ಯಮಂತ್ರಿ ಕೇಜ್ರಿವಾಲ್ರನ್ನ ಬಂಧಿಸಿದ್ದು ಎಲೆಕ್ಟ್ರಾಲ್ ಬಾಂಡ್ ವಂಚನೆಯನ್ನ ಜನರ ಗಮನದಿಂದ ದೂರ ಇಡಲು ಎಂದು ಇವತ್ತು ಬಹಳ ಬಿರುಸಿನಿಂದ ಚರ್ಚೆ ನಡೀತಾ ಇದೆ. ಕಾಂಗ್ರೆಸ್ನ ಜೈರಾಮ್ ರಮೇಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿಯ ಎಲೆಕ್ಟ್ರಾಲ್ ಬಾಂಡ್ ಭ್ರಷ್ಟಾಚಾರವನ್ನು 4 ವಿಭಾಗಗಳಲ್ಲಿ ಹಂಚಿ ಜನರ ಮುಂದೆ ವಿವರಿಸುತ್ತಿದ್ದಾರೆ. ಅಂದ್ರೆ 4 ರೀತಿಯಲ್ಲಿ ಬಿಜೆಪಿ ಗುಪ್ತ ಬಾಂಡ್ಗಳ ಮೂಲಕ ಭ್ರಷ್ಟಾಚಾರವನ್ನು ಎಸಗಿದೆ ಎಂದು ಅವರು ಹೇಳುತ್ತಿರುವುದು. 4 ರೀತಿಯ ದೇಣಿಗೆಯನ್ನು ಕಾರ್ಪೊರೇಟ್ ಕಂಪನಿಗಳಿಂದ ಬಿಜೆಪಿ ಪಡೆಯುತ್ತಿದೆ ಎನ್ನುವುದು ಅವರ ವಾದ. ಒಂದು, ಎಲೆಕ್ಟ್ರಲ್ ಬಾಂಡ್ ಮೂಲಕ ದೇಣಿಗೆ ಕೊಟ್ಟು ಪ್ರಾಜೆಕ್ಟ್ ಅನ್ನ ಕಂಪನಿಗಳು ಪಡೆಯುವುದು. ಇನ್ನೊಂದು, ಗುತ್ತಿಗೆ ಪಡೆಯಲು ಎಲೆಕ್ಟ್ರಲ್ ಬಾಂಡ್ ಅನ್ನ ಕೊಡುವುದು. ಮತ್ತು ಒಂದು, ಇಡಿ, IT, ಸಿಬಿಐಗಳ ಮೂಲಕ ಬೆನ್ನತ್ತಿ ಅಂತಹ ಕಂಪನಿಗಳಿಂದ ಇಲೆಕ್ಟ್ರಾಲ್ ಬಾಂಡ್ ಖರೀದಿಸುವಂತೆ ಮಾಡಿ ಹಣ ಸಂಗ್ರಹಿಸುವುದು. ನಕಲಿ ಕಂಪನಿಗಳು, ಸೆಲ್ ಕಂಪನಿಗಳ ಮೂಲಕ ಎಲೆಕ್ಟ್ರಾಲ್ ಬಾಂಡಿನಿಂದ ಹಣವನ್ನು ಪಡೆಯುವುದು. ಹೀಗೆ 4 ರೀತಿಯಲ್ಲಿ ಹಣವನ್ನ ಬಿಜೆಪಿ ಸಂಗ್ರಹಿಸಿದೆ, ಲಂಚವನ್ನು ಪಡೆದಿದೆ ಎಂದು ಜೈರಾಮ್ ರಮೇಶ್ ರವರು ವಾದಿಸ್ತಾರೆ. ಕಳೆದ 6 ವರ್ಷಗಳಲ್ಲಿ ಬಿಜೆಪಿ ಸರ್ಕಾರದಿಂದ 38 ಕಾರ್ಪೊರೇಟ್ ಗ್ರೂಪ್ಗಳು 2,000 ಕೋಟಿ ರೂಪಾಯಿ ಎಲೆಕ್ಟ್ರಾಲ್ ಬಾಂಡ್ ಅನ್ನು ಖರೀದಿಸಿ 4 ಲಕ್ಷ ಕೋಟಿ ಪ್ರಾಜೆಕ್ಟ್ಗಳನ್ನ ಪಡೆದಿದೆ ಎಂದು ಜೈರಾಮ್ ರಮೇಶ್ ಅವರು ಹೇಳ್ತಾರೆ. 3 ತಿಂಗಳ ಒಳಗೆ 521 ಕೋಟಿ ಎಲೆಕ್ಟ್ರಾಲ್ ಬಾಂಡ್ ಖರೀದಿಸಿ 1.32 ಲಕ್ಷ ಕೋಟಿಯ ಪ್ರಾಜೆಕ್ಟ್ ಅನ್ನ 41 ಕಾರ್ಪೊರೇಟ್ ಕಂಪನಿಗಳು ಪಡೆದಿವೆ. ಹಲವು ಕಂಪನಿಗಳ ಗ್ರೂಪ್ಗಳು ಇದ್ರೂ ಕೂಡ ಅದರ ಮಾಲಕರು ಒಬ್ಬನೇ ಆಗಿರುತ್ತಾರೆ. ಇದು ಇಲೆಕ್ಟ್ರಾಲ್ ಬಾಂಡ್ ಮೂಲಕ ಇವತ್ತು ಬಹಿರಂಗವಾದಂತಹ ದೇಣಿಗೆಯ ವಂಚನೆಯ ಕತೆ. ದೇಶಾದ್ಯಂತ ಬಿರುಸಿನಿಂದ ಚರ್ಚೆಯಾಗಬಾರದು, ಜನರ ಗಮನ ಅತ್ತ ಹೋಗಬಾರದು ಅನ್ನುವ ಕಾರಣಕ್ಕಾಗಿ ದಿಲ್ಲಿಯ ಮುಖ್ಯಮಂತ್ರಿ, ಆಮ್ ಆದ್ಮಿ ಪಾರ್ಟಿಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ರನ್ನ ಬಂಧಿಸಲಾಗಿದೆ ಎಂದು ಇವತ್ತು ಚರ್ಚೆ ಆಗ್ತಾ ಇದೆ. ಆಮ್ ಆದ್ಮಿ ಪಾರ್ಟಿಯ ನಾಯಕರಾದ ಅತಿಶಿ ಮರ್ಲೇನಾ ಮತ್ತು ಸೌರಭ್ ಭಾರದ್ವಾಜ್ ಸುದ್ದಿಗೋಷ್ಠಿಯಲ್ಲಿ ದಿಲ್ಲಿ ಮದ್ಯ ನೀತಿಯಲ್ಲಿ ಬಿಜೆಪಿ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಲಂಚ ಪಡೆದಿದೆ, ಆದರೆ ಕೇಜ್ರಿವಾಲ್ರನ್ನ ಬಂಧಿಸಲಾಗಿದ್ದು ಅವರ ವಿರುದ್ಧ ಯಾವುದೇ ಆರೋಪಗಳು ಇಲ್ಲ. ಇಡಿ ಬಂಧಿಸುವ ತಾಕತ್ತಿದ್ದರೆ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾರನ್ನು ಬಂಧಿಸಬೇಕೆಂದು ಆಗ್ರಹಿಸಿದರು. ಯಾರ ಲಂಚ ಸ್ಪಷ್ಟವಾಗಿದೆಯೋ ಅವರನ್ನು ಬಂಧಿಸದೆ ಆ ಸುದ್ದಿಯನ್ನ ಮೂಲೆಗಿಡಲು ಇಡಿ ನಡೆಸುತ್ತಿರುವ ಕಸರತ್ತು ಕೇಜ್ರಿವಾಲ್ರನ್ನು ಬಂಧಿಸುವುದು ಆಗಿದೆಯಾ? ಹೌದು, ಆಗಿದೆ ಎಂದು ಇವತ್ತು ಬಿಜೆಪಿ ಹಣ ಸಂಗ್ರಹಿಸುತ್ತಿರುವ ಈ ವಿಧಾನ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಏಟನ್ನು ಕೊಟ್ಟಿದೆ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಅಣಕಿಸ್ತಾ ಇದೆ. ಸರ್ವಾಧಿಕಾರ ಒಂದು ದೇಶದಲ್ಲಿ ತಲೆ ಎತ್ತಿ ಪ್ರತಿಪಕ್ಷಗಳವರನ್ನು ಮತ್ತು ಬಿಜೆಪಿಗೆ ಆಗದವರನ್ನು ಬೆಂಬತ್ತುತ್ತಿದೆ ಎನ್ನುವುದಕ್ಕೆ ಇದು ಸ್ಪಷ್ಟ ಉದಾಹರಣೆ ಮತ್ತು ಸಾಕ್ಷ್ಯ ಆಗಿದೆ. ದಿಲ್ಲಿ ಮದ್ಯ ನೀತಿ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿದ್ದ ಮತ್ತು ಈಗ ಮಾಪಿ ಸಾಕ್ಷಿಯಾಗಿರುವ ಶರತ್ ಚಂದ್ರ ರೆಡ್ಡಿ ಯಾವತ್ತೂ ಕೇಜ್ರಿವಾಲ್ರನ್ನು ಭೇಟಿಯಾಗಿಲ್ಲ, ಅವರಿಗೆ ಆಮ್ ಆದ್ಮಿ ಪಾರ್ಟಿಯೊಂದಿಗೆ ಯಾವುದೇ ಸಂಬಂಧ ಇಲ್ಲ ಎಂದು ಆಮ್ ಆದ್ಮಿ ಪಾರ್ಟಿಯ ನಾಯಕರು ವಾದಿಸ್ತಾ ಇದ್ದಾರೆ. ಕೇಜ್ರಿವಾಲ್ರನ್ನ ಭೇಟಿಯಾಗದ ಒಂದು ಪ್ರಕರಣದಲ್ಲಿ, ಮದ್ಯಗುತ್ತೆ ಪಡೆದಂತಹ ಒಂದು ಕಂಪನಿಯ ಪ್ರಕರಣದಲ್ಲಿ ಕೇಜ್ರಿವಾಲ್ರನ್ನ ಇವತ್ತು ಜೈಲಿನೊಳಗೆ ಹಾಕಲಾಗಿದೆ. 2022ರಲ್ಲಿ ಶರತ್ ಚಂದ್ರ ಶಿಸುವಾಗ ಅವರು ಹೇಳಿದ್ದು, ಕೇಜ್ರಿವಾಲ್ರನ್ನು ನಾನು ಎಂದೂ ಭೇಟಿಯಾಗಿಲ್ಲ ಎಂದು. ಆದರೆ ಜೈಲಿಗೆ ಹೋಗಿ ಮಾಪಿ ಸಾಕ್ಷಿಯಾದ ಮೇಲೆ ಅವರು ಹೇಳುತ್ತಿರುವುದು, ಹೌದು, ನಾನು ಕೇಜ್ರಿವಾಲ್ರನ್ನ ಭೇಟಿಯಾಗಿದ್ದೇನೆ ಎಂದು. ಹೀಗೆ ಹೇಳಿದ ನಂತರ ಶರತ್ ಚಂದ್ರ ರೆಡ್ಡಿ ಅವರಿಗೆ ಜಾಮೀನು ಕೂಡ ಸಿಗುತ್ತೆ. ಇದು ಹೇಗೆ ಆಯಿತು? ಶರತ್ ಚಂದ್ರ ರೆಡ್ಡಿ ಅವರು ನಿರ್ದೇಶಕರಾಗಿರುವ ಅರಬಿಂದೋ ಫಾರ್ಮಾ ಲಿಮಿಟೆಡ್ ಬಿಜೆಪಿಗೆ 30 ಕೋಟಿ ಇಲೆಕ್ಟ್ರಾಲ್ ಬಾಂಡ್ ಮೂಲಕ ದೇಣಿಗೆ ಕೊಟ್ಟಿದೆ. ಆಮೇಲೆ ಅವರ ಜಾಮೀನು ಅರ್ಜಿಗೆ ಇಡಿ ತಗದೆ ಕೋರ್ಟಿನಲ್ಲಿ ಎತ್ತಿಲ್ಲ. ಆ ಕಾರಣದಿಂದ ಅವರ ಬಿಡುಗಡೆ, ಅಂದರೆ ಜಾಮೀನು ಸಿಕ್ಕಿದೆ. ಮೊದಲು ಅರಬಿಂದೋ ಕಂಪನಿ 5 ಕೋಟಿಯ ಬಾಂಡನ್ನು ಖರೀದಿಸುತ್ತೆ, ಅನಂತರ 25 ಕೋಟಿಯ ಬಾಂಡನ್ನು ಖರೀದಿಸುತ್ತೆ, ಆಮೇಲೆ ಶರತ್ ಚಂದ್ರ ರೆಡ್ಡಿಯವರ ಬಿಡುಗಡೆ ಆಗುತ್ತೆ. ಬಿಜೆಪಿಯ ಬಹುದೊಡ್ಡ ಭ್ರಷ್ಟಾಚಾರದ ಕತೆ ಇದು. ಪ್ರಧಾನಿ ಮೋದಿಯವರು ನಾ ಖಾವುಂಗ ನಾ ಖಾನೆ ದೂಂಗ ಎಂದು ಹೇಳುತ್ತಿರುವ ಆ ಘೋಷಣೆಯೊಳಗಿನ ಗುಟ್ಟು ಇದು. ತಿಂದದ್ದು ಗುಟ್ಟು ಗುಟ್ಟಾಗಿ ಇಡುವುದು ಆಗಿದೆ ಎಂದು ಎಲೆಕ್ಟ್ರಲ್ ಬಾಂಡ್ ಇವತ್ತು ಬಹಿರಂಗಪಡಿಸ್ತಾ ಇದೆ. ಬಿಜೆಪಿ ಏನು ಮಾಡಿದರೂ ಅದು ಸರಿಯಾಗಿದೆ, ಇತರರು ಏನು ಮಾಡಿದರೂ ಅದು ತಪ್ಪು ಎನ್ನುವಂತಹ ನೀತಿಯನ್ನ ಇವತ್ತು ಪ್ರದರ್ಶಿಸುತ್ತಿದೆ ಎನ್ನುವಾಗ ಸರ್ವಾಧಿಕಾರ ಒಂದು ಈ ದೇಶವನ್ನು ಬಲಿ ತೆಗೆಯುತ್ತಿರುವ ಹಂತದಲ್ಲಿ ಎದ್ದು ನಿಂತಿದೆ ಎಂಬುದು ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇವತ್ತು ಜನರು ಇದನ್ನು ಗುರುತಿಸ್ತಲೂ ಇದ್ದಾರೆ. ಕೇಜ್ರಿವಾಲ್ರು ಜೈಲಿನಲ್ಲಿದ್ದರೂ ಕೂಡ ಬಿಜೆಪಿ ಕಾರ್ಯಕರ್ತರನ್ನು ದ್ವೇಷಿಸಬೇಡಿ ಎಂದು ತನ್ನ ಕಾರ್ಯಕರ್ತರಿಗೆ ಸಂದೇಶ ನೀಡಿದ್ದು ಮತ್ತು ಆ ಸಂದೇಶವನ್ನು ಕೇಜ್ರಿವಾಲ್ರ ಪತ್ನಿ ಸುನೀತಾ ಪತ್ರಿಕಾಗೋಷ್ಠಿಯಲ್ಲಿ ಓದಿದ್ದು ವಿಶಿಷ್ಟವಾಗಿ ನಡೆಯಿತು. ಅದೇ ವೇಳೆ ಬಿಹಾರದಲ್ಲಿ ಲಾಲು ಪುತ್ರಿ ರೋಹಿಣಿಗೆ RJD ticket ಸಿಕ್ಕಿದ್ದು, ಅದನ್ನು ಬಿಟ್ಟು ಮಾಡಿ ಬಿಹಾರದ ಉಪಮುಖ್ಯಮಂತ್ರಿ ಬಿಜೆಪಿ ನಾಯಕ ಸಾಮ್ರಾಟ್ ಚೌಧರಿ ಲಾಲುಗೆ ರೋಹಿಣಿ ಕಿಡ್ನಿ ಕೊಟ್ಟು ಟಿಕೆಟ್ ಅನ್ನು ಪಡೆದಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬಿಜೆಪಿಯವರು ಮತ್ತು ಕೇಜ್ರಿವಾಲ್ರನ್ನು ಹೋಲಿಸಿದರೆ ಬಿಜೆಪಿಯವರ ಹೇಳಿಕೆ ಸಂಭಾವಿತತ್ವದ ಮೇರೆಯನ್ನು ಮೀರಿದ್ದು, ಸಾಮ್ರಾಟ್ ಚೌಧರಿ ರಾಜಕೀಯ ಪ್ರತಿಸ್ಪರ್ಧಿಯಾದ ಲಾಲೂರ ಕಿಡ್ನಿಯ ಮೇಲೆಯೇ ರಾಜಕೀಯ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ನಾಚಿಕೆ ಗೇಡಿನ ಸುದ್ದಿಯಾಗಿದೆ. ಬಿಜೆಪಿಯವರು ಕೇವಲ ಎಲೆಕ್ಟ್ರಲ್ ಬಾಂಡ್ ಫ್ರಾಡ್ ಮಾತ್ರವಲ್ಲ, ಇವರ ಯೋಚನೆಯ ದಾಟಿಯೇ ಎಷ್ಟು ವಂಚಕ ಎಂಬುದನ್ನು ಇವು ತೋರಿಸುತ್ತಿದೆ. ಮನುಷ್ಯತ್ವರಹಿತವಾದ ವರ್ತನೆ ಇದು ಎಂದು ಹೇಳಬೇಕಾಗುತ್ತೆ. ನಿಜಕ್ಕೂ 400 ಸೀಟು ಗೆಲ್ಲುವ ವಾದವನ್ನು ಬಿಜೆಪಿ ಮಂಡಿಸ್ತಾ ಇದೆ. ಅದೇ ವೇಳೆ ಸೋಲುವ ಭೀತಿಯಲ್ಲಿ ಹುಚ್ಚೆದ್ದಂತೆ ವರ್ತಿಸುತ್ತಿದೆ ಎನ್ನುವುದಕ್ಕೆ ಪ್ರತಿಪಕ್ಷಗಳ ನಾಯಕರ ಮೇಲೆ ಇಡಿ, IT, CBI ಬೆಂಬತ್ತುತ್ತಿರುವುದು ಕೂಡ ಉದಾಹರಣೆಯಾಗಿ ನೀಡಬಹುದು. ಬಹುಶಃ ಲೋಕಸಭಾ ಚುನಾವಣೆಯ ವೇಳೆ ಬಹುತೇಕ ಪ್ರತಿಪಕ್ಷದ ಎಲ್ಲಾ ಪ್ರಮುಖ ನಾಯಕರನ್ನು ಮೋದಿ ಸರ್ಕಾರ ಜೈಲಿನ ಸಲಾಕೆಯೊಳಗೆ ಇಡಲು ಬಯಸುತ್ತಿದೆ ಎಂಬುದು ಇದರಿಂದ ಸ್ಪಷ್ಟವಾಗ್ತದೆ. ಇಷ್ಟೆಲ್ಲ ಮಾಡಿಯೂ ಕೂಡ ಜನರೇನು ಮೂರ್ಖರ? ಬಿಜೆಪಿ ಗೆಲ್ಲುತ್ತಾ? ಖಂಡಿತ ಸಾಧ್ಯವಿಲ್ಲ. ಯಾಕೆಂದ್ರೆ ಜನರ ನಡುವೆ ಬಿಜೆಪಿಯ ಎಲೆಕ್ಟ್ರಾಲ್ ಬಾಂಡ್ ಮೋಸದ ಕತೆ ಜನರ ಕೆನ್ನೆಗೆ ಹೊಡೆದಂತೆ ಇವತ್ತು ಬಹಿರಂಗವಾಗಿದೆ. ಅವರು ಬಿಜೆಪಿಯ ಮೋಸವನ್ನ ಅರಿತಿದ್ದಾರೆ. ಚಂದ ಪಡೆಯುವುದು, ದೇಣಿಗೆ ಪಡೆಯುವುದು ತಪ್ಪಲ್ಲ, ಆದರೆ ಗುತ್ತೆಗಳನ್ನು ಕೊಟ್ಟು ಅಥವಾ ಹೆದರಿಸಿ ಇಲೆಕ್ಟ್ರಾಲ್ ಬಾಂಡ್ಗಳ ಮೂಲಕ ದೇಣಿಗೆಯನ್ನ ಬಿಜೆಪಿ ಎತ್ತಿದೆ ಎನ್ನುವುದು ಇವತ್ತು ಸಾಕ್ಷ್ಯ ಸಮೇತ ಬಹಿರಂಗವಾಗಿದೆ. ಇದಕ್ಕಾಗಿ ದೇಶದ ಜನರು, ಪ್ರಜಾಪ್ರಭುತ್ವವಾದಿಗಳು, ಸಂವಿಧಾನ ಪ್ರಿಯರು ಈ ಒಂದು ಸಾಧ್ಯತೆಯನ್ನ ಸಫಲಗೊಳಿಸಿಕೊಟ್ಟಂತಹ ಸುಪ್ರೀಂ ಕೋರ್ಟಿಗೆ ಕೃತಜ್ಞತೆ ಹೇಳಬೇಕಾದ್ದು ಬಹಳ ಮುಖ್ಯವಾಗಿದೆ. ಯಾರು ಭ್ರಷ್ಟಾಚಾರಿಗಳು, ಯಾರು ದೇಶವನ್ನು ಶೋಷಣೆ ಮಾಡುತ್ತಾ ಇದ್ದಾರೆ, ಯಾರು ಸರ್ವಾಧಿಕಾರಿಗಳು ಎನ್ನುವುದು ಈಗ ಬಟ ಬಯಲಾಗಿದೆ. ಹಾಗಿದ್ದರೆ ಬಿಜೆಪಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ 400 ಸೀಟುಗಳನ್ನು ಗೆಲ್ಲುವುದು ಬಿಡಿ, ಸೋತು ಸುಣ್ಣವಾಗುವಂತಹ ಹೆದರಿಕೆಯಿಂದ ತತ್ತರಿಸ್ತಾ ಇದೆಯಾ? ಹೌದು, ಬಿಜೆಪಿಯ ವರ್ತನೆ ಸ್ವಯಂ ಮೈಪರಚಿಕೊಂಡಂತಿದೆ ಎನ್ನುವುದನ್ನು ತೋರಿಸುವಂತಹ ಹಲವಾರು ಉದಾಹರಣೆಗಳು ಇವತ್ತು ನಮ್ಮ ಮುಂದಿದೆ. ಕೋಲ್ಕತ್ತಾದ ಮಹುವಾ ಮೊಯಿತ್ರಾರ ಮನೆಗೆ ಮತ್ತು ಅವರಿಗೆ ಸಂಬಂಧಿಸಿದ ಠಿಕಾಣಿಗಳಿಗೆ ಸಿಬಿಐ ದಾಳಿ ಮಾಡಿತು. ಇತ್ತ ಆಮ್ ಆದ್ಮಿ ಪಾರ್ಟಿಯ ಶಾಸಕ ಗುಲಾಬ್ ಸಿಂಗ್ ಯಾದವ್ ಅವರ ಮನೆಗೆ ಇಡಿ ತಂಡ ನುಗ್ಗಿದೆ. ಕೇಜ್ರಿವಾಲ್ರನ್ನು ಬಂಧಿಸಿದ ರೀತಿಯೇ ಗುಲಾಬ್ ಸಿಂಗ್ ಯಾದವ್ರನ್ನು ಕೂಡ ಬಂಧಿಸಬಹುದು ಎನ್ನುವಂತಹ ಸುದ್ದಿಗಳು ಹರಿದಾಡುತ್ತಾ ಇವೆ. ಅದಕ್ಕೆ ಯಾರೆಲ್ಲರ ಬಂಧನ ನಡೆಯಬಹುದು? ಕರ್ನಾಟಕದಿಂದ ಚಾಣಕ್ಯ ಎಂದೇ ಗುರುತಿಸಿಕೊಂಡಿರುವ DK Shivakumar ಅವರ ಬಂಧನ ಆಗ್ಬೋದು, ತೇಜಸ್ವಿ ಯಾದವ್ ರವರ ಬಂಧನ ಆಗ್ಬೋದು, ಅಥವಾ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಅವರ ಪುತ್ರ ಆದಿತ್ಯ ಠಾಕ್ರೆ ಅವರ ಬಂಧನ ಆಗ್ಬೋದು. ಹೀಗೆ ಪ್ರತಿಪಕ್ಷಗಳ ನಾಯಕರ ಲೆಕ್ಕ ಅಂದರೆ ಇವರೆಲ್ಲರನ್ನು ಜೈಲಿನೊಳಗೆ ಲೋಕಸಭಾ ಚುನಾವಣೆಯ ಮೊದಲು ಇಡಿ ಅಥವಾ ಸಿಬಿಐ ಕಳುಹಿಸಲಿದೆ. ಬಹುಶಃ ನಿಜವಾದರೂ ಅಚ್ಚರಿ ಇಲ್ಲ. ಯಾಕೆಂದ್ರೆ ಬಿಜೆಪಿ ಹೇಗೆ ಮಾಡಿ ಆದರೂ ಮೂರನೇ ಬಾರಿಗೆ ಅಧಿಕಾರವನ್ನು ಹಿಡಿಯಬೇಕಾಗಿದೆ, ದೇಶದ ಸಂವಿಧಾನವನ್ನು ಬದಲಿಸಬೇಕಾಗಿದೆ. ಸಂವಿಧಾನ ಬದಲಿಸುವ ಮಾತನ್ನು ಬಿಜೆಪಿಯ ಹಲವು ನಾಯಕರು ಹೇಳ್ತಾ ಇದ್ದಾರೆ. ಕರ್ನಾಟಕದ ಅನಂತಕುಮಾರ್ ಹೆಗಡೆ ಒಬ್ಬರು. ಚುನಾವಣೆಯನ್ನು ಗೆಲ್ಲುವುದಕ್ಕೆ ಬಿಜೆಪಿ ಯಾವ ಹಂತಕ್ಕೂ ಹೋಗಬಹುದು ಎನ್ನುವುದು ಇವತ್ತು ಜನರ ಮುಂದೆ ಬಹಿರಂಗವಾದ ಸತ್ಯ. ಹಾಗಾಗಿ ಜನರು ಚುನಾವಣೆಯಲ್ಲಿ ಬಿಜೆಪಿಯನ್ನು ಕೆಳಗಿಳಿಸುವ ನಿರ್ಧಾರ ಮಾಡಿದ್ದಾರೆ ಅನ್ನುವುದೇ ಇವತ್ತು ಪ್ರತಿಪಕ್ಷಗಳ ಸಭೆಗಳಲ್ಲಿ ಸೇರುತ್ತಿರುವ ಜನರು ಸಾಕ್ಷ್ಯವನ್ನು ನೀಡ್ತಾ ಇದ್ದಾರೆ. ಪ್ರತಿಪಕ್ಷದ ನಾಯಕರನ್ನು ವಿಚಾರಣಾಧೀನ ಕೈದಿಗಳನ್ನಾಗಿ ಮಾಡಿ ಜೈಲಿನೊಳಗೆ ಇಟ್ಟುಕೊಳ್ಳುವ ಶಕ್ತಿ ಇಡಿಗೆ ಹೇಗೆ ಬಂತು? ನ್ಯಾಯಾಲಯಗಳು ಯಾಕೆ ಕ್ರಮ ಜರುಗಿಸುವುದಿಲ್ಲ? ಸಾಕ್ಷ್ಯವೇ ಇಲ್ಲದೆ ಜೈಲಲ್ಲಿ ಇಡುವುದೇ ಎನ್ನುವ ಸ್ಥಿತಿ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನರು ಕೇಳ್ತಿದ್ದಾರೆ. ಜನರಿಗೆ ಇವತ್ತು ನ್ಯಾಯಿಕ ಸಂಸ್ಥೆಗಳು ಕೂಡ ಉತ್ತರ ನೀಡಬೇಕಾಗಿದೆ. ವೀಕ್ಷಕರೇ, ನಿಮಗೂ ಅರ್ಥ ಆಗಿರ್ಬೋದು, ಪ್ರಜಾಪ್ರಭುತ್ವ ಮೂಲೆಗೆ ಸರಿದು ನಮ್ಮಲ್ಲಿ ಸರ್ವಾಧಿಕಾರ ಜಾರಿಯಲ್ಲಿ ಬರುತ್ತಿರುವುದರ ಸಂಕೇತ ಇದು ಅಲ್ವಾ?
ನಾವು ರಷ್ಯಾದ ಪುಟಿನ್ರನ್ನು, ಚೀನಾದ, ಉತ್ತರ ಕೊರಿಯಾದ ಆಡಳಿತಗಾರರನ್ನು ಸರ್ವಾಧಿಕಾರಿಗಳ ಸಾಲಿಗೆ ಸೇರಿಸಿ ಹೇಳುತ್ತೇವೆ. ಆದರೆ ನಮ್ಮಲ್ಲಿ ಏನು ನಡೀತಾ ಇದೆ? ತನಿಖಾ ಸಂಸ್ಥೆಗಳು ಯಾಕೆ ಈ ರೀತಿ ಮಾಡ್ತಾ ಇವೆ? ನ್ಯಾಯಾಲಯ ಯಾಕೆ ಪ್ರತಿಪಕ್ಷದ ನಾಯಕರು ಜೈಲು ಪಾಲಾಗುತ್ತಿರುವಾಗ ಅವರಿಗೆ ಸಂರಕ್ಷಣೆ ನೀಡುತ್ತಿಲ್ಲ? ಇದು ಪ್ರಶ್ನೆಯಾಗಿ ಜನರ ಮುಂದೆ ಇವತ್ತು ಇದೆ. ಅಂದರೆ ದೇಶ ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿದೆ. ಜನರು ತೀರ್ಮಾನಿಸಿದರೆ ಸರ್ವಾಧಿಕಾರ ಪ್ರವೃತ್ತಿಯವರನ್ನ ಮನೆಗೆ ಕಳುಹಿಸುವುದು ಕಷ್ಟವೇನೂ ಅಲ್ಲ. ಆದರೆ ವೋಟಿಂಗ್ ಮಿಷನ್ನಲ್ಲಿ ಏನು ಬೇಕಾದರೂ ನಡೆಯಬಹುದು ಎಂದು ಇವಿಎಂ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಹಾಗಿದರೆ ಮೋದಿ 400 ಸೀಟುಗಳೊಂದಿಗೆ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರುತ್ತಾರಾ? ಇವಿಎಂ ಹೋರಾಟಗಾರರು ಹೇಳುವಂತೆ ಬರುತ್ತಾರೆ, ಇವಿಎಂ ಮೂಲಕ ಮೋಸ ಮಾಡಿ. ಅದಕ್ಕೂ ಉತ್ತರ ಕೊಡಬೇಕಾದ್ದು ಜನರ ಮುಂದೆ ಚುನಾವಣಾ ಆಯೋಗ ಮತ್ತು ನ್ಯಾಯಾಲಯಗಳೇ ಆಗಿದೆ. ನ್ಯಾಯ ಜನರಿಗೆ ಸಿಗಬೇಕು. ಜನರು ಒಳ್ಳೆಯ ತೀರ್ಮಾನ ಮಾಡಬೇಕು. ಸಂವಿಧಾನವನ್ನು ರಕ್ಷಿಸಬೇಕು. ಮತದಾರರು ಹಿಂದಿನಂತಲ್ಲ, ಹೆಚ್ಚು ಬುದ್ಧಿವಂತರು. ಪ್ರಜಾಪ್ರಭುತ್ವವನ್ನು ಮತ್ತು ಸಂವಿಧಾನವನ್ನು ರಕ್ಷಿಸುವುದೆಂದರೆ ಜನರು ತಮ್ಮ ಅಸ್ತಿತ್ವವನ್ನು ರಕ್ಷಿಸಿಕೊಂಡರೆಂದೇ ಅರ್ಥ. ಹೀಗಾಗಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಜನರು, ಮತದಾರರು ಭ್ರಷ್ಟಾಚಾರಿಗಳನ್ನು ದೂರ ಇಡಬೇಕು. ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಮೋಸ ಮಾಡಿದವರಿಗೆ ಪಾಠ ಕಲಿಸಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು Arafa Manchi, ಜೈ ಭಾರತ್.